ಛೇ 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 ಛೇ. ರೈತನ ಕೆಲಸ ಎಂದೂ ಮಾಡಬಾರ್ದ್ರಿಯಪ್ಪ, ಮಾಡಬಾರ್ದು. ಬೆಳೆದ ಬೆಳೆಗೆ ರೈತರಿಗೆ ಕಿಮ್ಮತ್ತಿಲ್ರಿ. ಏನ್ ಮಾಡ್ಬೇಕು ಅಂತೀನ್ರಿಯಪ್ಪ. ಛೇ, ಮಾಲಕನಿಗೂ ಸುಖ ಇಲ್ಲ, ನನಗ ಸುಖ ಇಲ್ಲ. ಯಾರಿಗೆ ಹೇಳ್ಬೇಕ್ರಿ ಅಪ್ಪ? ಹೇಳೇ ಬ್ಯಾಡ್ರಿ. ಏನಾರ ಮಾಡಿ ಒಂದ್ಸಲ ಬಿತ್ತುಳಿಕೆ ಮಾಡಿ ಮುಂದಿನ ಸಲ ಎಲ್ಲಾ ಬಿಟ್ಟು ಬಿಡ್ತೀನ್ರಿ. ಸಾಕ್ರಿ, ಏನಾರ ಮಾಡ್ಕೋತ ಹೋಗ್ಬಿಡ್ತೀನ್ರಿ. ಮುಂಗಾರಿ ಮಳಿ ಭಾಳ ಆಗೈತ್ರಿ ಊರಿಗೆ. ಏನಾರ ಮಾಡಿ ಬಿತ್ತಬೇಕಂತ ಮಾಡೇನ್ರಿ. ಊರಿಗೆ ಮಂಡಿ ತಯಾರು ಮಾಡಿ ಕಿಲಾರತ್ಗಳು ಹೂಡಿ ಮಂಡಿ ಮ್ಯಾಲ ಕೈ ಹಾಕ್ತಾರ ಮಗ್ಗದ್ರಾಗ ಒಂದ್ ಮಡಿ ಅಂದಿಲ್ರಿಪ್ಪ. ಬಾಳ ಹೈರಾಣ ಐತ್ರಿ ನಮ್ದು. ಬಿತ್ತಬೇಕು, ಪೂಜೆ ಮಾಡ್ಬೇಕು, ಭೂಮಿ ತಾಯಿ ಮಾಡ್ಬೇಕಾದ್ರ ಮಗ್ಗಲದ ಮಡಿದಿ ಬೇಕ್ರಿ. ನಮ್ಮ ಮನೆಗೆ ಹೋಗಿ ಕೇಳ್ಕೊಳ್ಳೋಣ, ಲಗ್ನ ಮಾಡಿ ಅಂತ ಕೇಳ್ಕೊರಿ, ಏನಂತಾರ ಗೊತ್ತೇನ್ರಿ? ಏ ಇನ್ನೊಂದ್ ಎರಡು ವರ್ಷ ಹೋಲು, ನಾವು ಮೊದಲೇ ಅಡಚಣೆ ಐತಿ, ಎಲ್ಲಿ ಲಗ್ನ ಮಾಡ್ಕೋತೀಗ ಅಂತ ಹ್ಯಾಂಗ್ ಮಾಡ್ಬೇಕು ಅಂತೀನ್ರಿ. ಏನಾರ ಮಾಡಿ ಇಲ್ಲೇ ಒಂದು ರೆಡಿ ಮಾಡ್ಕೊತೀನ್ರಿ. ನೀವು ಎಲ್ಲ ಒಂದ್ ಸ್ವಲ್ಪ ನಮ್ಮ ಮ್ಯಾಲ ನೆದರಿಡ್ರಪ್ಪ, ಕೈ ಜೋಡಿಸ್ತೀನ್ರಿ.
ಕಡಿಮಾತು ಕೊರೋನಾ, ಓಪನ್ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸು ಬಾ, ಹೊರಗ ಬಾ ಮಾರಿ ತೋರಿಸು ಬಾ. ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ, ಸ್ವಾಮಿ ಜೈ ಜೈ ಸ್ವಾಮಿ, ಸ್ವಾಮಿ ಜೈ ಸ್ವಾಮಿ.
ನಡುವೂರಾಗ ಕಡದರ ಕಡಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಅಯ್ಯಯ್ಯೋ, ನನ್ನ ಹರಿದ್ರು, ನನ್ನ ಸೀರೆ ಹರಿದ್ರು.
ನಾನು ಮುರಿತ್ರೋ ಯಪ್ಪ, ಗುಣಿ ಮುರಿತ್ರೋ.
ಏ ಯಾವ್ಲೇನಿ ಯಾಕ ಹಾದ್ಯಾಗ ಹೋಗೋ ಈ ಹೆಣ್ಮಕ್ಳು ಕಾಣುದಿಲ್ಲ, ಹಂಗ ಬಂದ್ ಆಗ ಬಿಡ್ತಿಲ್ಲ ನೋಡ್. ಮತ್ತ ಜರ ನಾ ಕಣ್ಣು ತೆಗೆದ್ರು ಮಣ್ಣು ಸತೆ ಕಾಣುದಿಲ್ಲ ನೀನ.
ಏ ಏ ಹುಡುಗಿ, ಏನ ಇಂಥ ಗುಣಿ ಹಿಡ್ಕೊಂಡು ವಾರ ಮಿಸಿ ಹುಡುಗ ರಸ್ತಾದ ಮೇಲೆ ಬರ್ತಾನ ಕಾಣಿಸ್ತೈತೆ ನಿಂದ? ನಿನ್ನ ಕಣ್ಣಾಗ ಎಮ್ಮಿಗೆ ಮಕ್ಕೋಣ ನಿನ್ನ ಅವನ. ಮತ್ತ ನಾ ಹೇಳ್ತೀನಿ, ಮನಸ್ಸು ಮಾಡಿ ಈ ಬಾರ್ಕೋಲ್ ಹಿಂಗ್ ಹಾರಿಸದಂದ್ರ ನಿನ್ನ ಗಾಡಿ ರೋಡಾಗಿ ಏನ್ ಹೇಳಿ?
ಯವಿ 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 ಯವಿ, ನನ್ನ ಗುಣಿ ಮುರಿಯಲಾರ್ದು ಅಲ್ಲ, ನಾ ಅಂದ್ರೆ ಯಾರಂತ ತಿಳಿದಿ? ಶ್ರೀಮಾನ್ ಶ್ರೀ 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 ಚಕ್ರವರ್ತಿ ಚಂದ್ರೇಗೌಡ್ರ ಅದ ನೋಡು, ಅವ್ರ ಮನ್ಯಾಗ ಕಾರ್ಕುನ ಕೆಲಸ ಮಾಡೋ ಕಾರ್ಬಾರಿ ಮಗಳದಿನ. ಹಗರ ತಿಳಿದಿ ನೀನನ್ನ?
ಏನ ಆ ಕಾಕುನ್ ಮಗಳನ್ ಬಾ ದೊಡ್ಡ ಹೋಯ್ತೇನ?
ಮತ್ತ
ನಮ್ಮ ಊರಾಗ ಎಷ್ಟೋ ಮಂದಿ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳ ನಿನ್ನಾಗ ಮಾಡಂಗಿಲ್ಲ ಬಿಡ. ಹುಚ್ಚಿ ವಯು. ನಾ ನಾ ಮನಸ್ಸು ಮಾಡಿದ್ರೆ ನಾ ಯಾರಂತ ಕೇಳಿದಿ?
ಅಯ್ಯೋ ಅಯ್ಯೋ, ಇವ ಯಾರು? ಇವ್ ನೋಡಿದ್ರೆ ಎಲ್ಲಾರು ಪ್ಯಾಕನ್ ಬೆಳೆಯೋ ಕಣ್ಣಂಗ್ ಕಾಣ್ತಾನೆ. ನೀ ಯಾರಪ್ಪ?
ಏನ ಶ್ರೀ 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 ಚಕ್ರವರ್ತಿ ಚಂದ್ರೇಗೌಡ್ರ ಮನಿ ಕೆಲಸ ಮಾಡುವ ರೈತ ರೈತ.
ಯವ್ವ, ನೀವು ಚಂದ್ರೇಗೌಡ ಹೊಲದಾಗ ಒಕ್ಕಲ್ತನ ಮಾಡ್ತೀರಿ ಅಂದಂಗಾತಲ್ಲ.
ಏ ಮಾಡ್ತೀರಿ ಅನ್ನೋಕೇನೈತ? ನೀವು ಮಾಡಂದ್ರೆ ಹೀಗೆ ಮಾಡಿಬಿಡ್ತೀನಿ. ಹುಚ್ಚಿ, ನಾ ಮಾಡ
ಬರ್ರಿ ಬರ್ರಿ ಬರ್ರಿ, ಗ್ಯಾಸ್ ರಿಪೇರಿ ಮಾಡೋರು ಬಂದಾರ, ಬರ್ರಿ ಬರ್ರಿ.
ನಾ ಮಾಡ ಮಗನೇ.
ನಾವು ಗ್ಯಾಸ್ ರಿಪೇರಿ ಮಾಡೋರಲ್ರಿ, ನಾಟಕ ಮಾಡೋರ್ರಿ.
ನಾ ಮಾಡವನ್ ಇದ್ದೀನಿ, ಸಟ್ಟೆ ತಯಾರಾಗು. ಈಗ ನಾ ಕೂರ್ಗಿ ರೆಡಿ ಮಾಡೀನ್ರ, ಬಿತ್ತಲ್ಕ್ ಹೊಂಟೀನ್ರಿ. ಅಲ್ಲಿ ಎಂಬತ್ತು ಎಕರೆ ಹೊಲ ಹಿಡ್ದೀನಿ, ಮತ್ತ ನಿಂದೆ ಬಿತ್ತಿ ಮೂರ್ ಎಕರೆ ಬಿತ್ತಿ ಹೋಗೋದು ನಾ ಬಿತ್ತು ಹೋಗ್ತೀನಿ ಇಲ್ಲಿ.
ನಮ್ದೇ ಬಿತ್ತದ ಬ್ಯಾಡ್ರಿ, ನಿಮ್ದ ಬಿತ್ಕೊಂಡ್ ನಿಮ್ದ ಇದು ಮಾಡ್ಕೊಂಡ್ ಇದ್ಬಿಡ್ರಿ.
ಹಂಗ ಬಾಳ ದಿವಸ ಹೇಳಿದಿ ಬಿತ್ತೀನಿ ಬಿತ್ತೀನಿ.
ನೀ ಇಷ್ಟು ಕೇಳ್ತಿ ಅಂದ್ರ ನಾನ್ ಯಾಕೆ ಬೇಡಪ್ಪ, ಏನೇನು ಮಾಡ್ಕೋತಿ ಮಾಡ್ಕೊಡು.
ಹುಡುಗಿ ಜವಾರಿ ಬಾಳೆ ಹಣ್ಣೆ ಏನು ನಿನ್ನ ಕಲ್ಲ
ಪುಂಗಿ ಪುಂಗಿ ನೋಡಿರೇನ್ರಿ?
ಇದು. ಇವತ್ತು ನೀ ಹ್ಞೂ ಅಂದಂದ್ರ ಗೌಡ್ರ ಮನ್ಯಾಗ ಒಂದ್ ಎಮ್ಮೆ ಐತೆ ಹುಡುಗಿ, ಹೋಗುದೈತ್ಯಾ ಅಲ್ಲೇ ಪಿಸಿ ಸಿಗಸು, ಬರ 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 ಹಿಂಡು ಹಿಂಡಿ ಮಜ್ಗಿ ಮಾಡು.
ಹ್ಮ್
ಹ್ಯಾಂಗಂದಿ ಕೆಣ್ಣಿ ನೀ ಮ್ಯಾಲಿಂದ ಬರ್ಬೇಕ
ಅವ್ವ ಹೆಚ್ಚ
ಕೆಲಸ.
ಅಯ್ಯೋ ಹುಡುಗ ಬರ್ತೀನೋ ಹುಡುಗ ಬೆಳ್ಳಿ ಕಡಗ.
ಚೊಪ್ಪ ಬರಬ್ಬರಿ ಐತಪ್ಪ ನಮ್ ಕೆಲಸ. ನಾವು ಎಷ್ಟು ದಿನ ಏನು ರೆಡಿ ಇರ್ತಿದ್ರಪ್ಪ, ಇನ್ನೇನಾರ ಮಾಡಿ ಫಿಗರ್ ರೆಡಿ ಮಾಡ್ಬೇಕ್ರಿ ನಾವು. ಹುಡುಗಿ ಹೋಗೋಣ, ನಿನ್ನ ಹೊಲ ಎಟ್ಟೈತಲ್ಲ ಬಿತ್ತು ಕೊಡೋ ನಾನ್ ಜವಾಬ್ದಾರಿ.
ಹಾ ಹೇಳ ಹುಡುಗ.
ನೀ ಏನ್ ಕೊಡು ಬಿಡು, ನಾ ಭಾಳ ಮಂದಿ ಮೇಲೆ ಭಾಳ ಭಾಳ ತೋತೀನಿ. ಆದ್ರೆ ನಿನಗೊಂದ್ ಮಾತು ಹೇಳ್ತೀನ ಹುಡುಗಿ, ನಿಮ್ಮ ಹೊಲ ಬಿತ್ತಾಕ ನೀ ಮತ್ತೆ ನನ್ನ ಜೋಡಿ ಇರ್ಬೇಕು, ನಾನು ಕೂರ್ಗಿ ಜೋಡಿ ಕೈ ಮಾಡಿ ನಿಂದಿರ್ಬೇಕು.
ಏನದು?
ಅವಾಗ ನಮಗ ಬರೋಬ್ಬರಿ ಬ್ಯಾಲೆನ್ಸ್ ಇರ್ತದ ಹಿಡಿಲಿಕ್ಕ.
ಎಬಸ್ ಎಬಸ್ ಎಬಸಕ ಬಂದಿನಿ, ಎಬಸಕ ಬಿಡವಲ್ರಿ. ಆಚೆಕಿಬ್ರು ಈಚೆಕಿಬ್ರು ಹೆಂಗ್ ನಿಂತಾರ ನೋಡ್ರಿ. ಅಂತೂ ನನಗ ಒಂದ್ ಒಳ್ಳೆ ಕೆಲಸ ಸಿಕ್ತ ಅಂದಂಗ ಆತಲ್ರಿ.
ಏ ಹುಡುಗಿ, ಕೆಲಸ ಸಿಗ್ಲಿಕ್ಕೆ ಏನೈತೆ ಹುಡುಗಿ, ನನಗೆ ನೀ ಬೇಕಾಗಿದ್ದೆ, ಅದಕ್ಕೆ ನಾನು ನಿನ್ನ ಕೆಲಸ ಸುಟ್ರಿ.
ಕುರ್ಕುರಿ ಅದಾವ.
ಗೌಡ್ರ ಮನ್ಯಾಗ ಹೋಗೋದ, ಗೌಡ್ರ ಮನ್ಯಾಗ ಹೋದ್ರೆ ಎರಡು ಎಮ್ಗಳದವ, ಬರಬ್ಬರಿ ಊಟಿ ಬಾಕೋಲ್ ಸಿಗ್ಸಿರ್ತೀನಿ. ಆ ಗುಡಿ ತಗೊಂಡು ಹೊಡ್ತಾನ ಹೊಡೆದು ಎಮ್ಮಿಗೆ ಎಬ್ಬಿಸ್ಬಿಡು, ಹೋಗೋಣ. ಬರ ಬರ ಹಿಂಡುದೈತೆ, ಇಬ್ರು ಕೂಡಿ ಕೂತು ತಿನ್ನನು, ತಿನ್ನುವುದೇ ತಿನ್ನುದು.
ಏನು ತಗ ಏನು ತಗದಿ?
ಅಂದಂಗ ನಿಮ್ ಹೆಸರೇನ್ರಿ?
ನನ್ನ ಹೆಸರು ಕೇಳ್ತೀಯ? ನನ್ನ ಹೆಸರ ಮೊಸರಿಲ್ಲದ ಮಜ್ಜಿಗೆ ಮಾಡಿ ಹೆಸರಿಲ್ಲದ ಹೊಲದಾಗ ನೂರು ಚೀಲ ಹೆಸರು ಬೆಳೆದಾನ ಇವನೇರ ನಿನ್ ರಾಜ ರಾಜ.
ಅವ್ವ
ಮತ್ತ ನಿನ್ನ ಹೆಸರು ಏನ?
ಅವ್ವ ನನ್ನ ರಾಜ ರವಿಕೋಟಿ ತೇಜ. ನನ್ನ ಹೆಸರು ಕೇಳ್ತೀಯ? ಹೇಳ್ತೀನಿ ಕೇಳು. ಸೌತಿ ಮನಿಯಾಗ ಸೌತಿ ಹೊಲದಾಗ ಕೌತಿಗತೆ ಹಡ್ದಾಳ ನಮ್ಮವ್ವ, ನನ್ನ ಹೆಸರಿಟ್ಟ ರಾಣ್ಯವ್ವ. ಸಾಕ ಇನ್ನು ಬೇಕ?
ಏನು ರಾಣಿ?
ಏ ಯಾಕ ನನ್ನ ಹೆಸರು ಕೇಳೋಣ ಹಿಂಗ ಆಗತ್ತಲ್ಲ, ಏನಾತ?
ರಾಜಂದು ರಾಣಿದು ಒಂದೇ ಆಯ್ತು.
ಏನದ ಏನ?
ಹೆಸರು ಹೆಸರ ನಾನು ಬಹಳ ಕೇಳಿದ ಹಿಂದಕ್ಕ ಗಂಡ ಹೆಂಡತಿ ಹೆಸರು ರಾಜ ರಾಣಿ ಅವರು ಬಹಳ ಸುಖದಾಗಿತ್ತ ಅಂತ ಹೇಳಿದ್ರು. ಬರೋಬ್ಬರಿ ದೇವಿ ನಡೆಸ್ಕೊಟ್ಟಿಲ್ಲಪ್ಪ ನಮಗ.
ಸಾಕ ಸಾಕ, ಎಷ್ಟು ತಿಕ್ತಿ, ತಪ್ಪು ತಿಳ್ಕೊತಾರ ಮುಂದ್ ಕುಂತಾರ.
ತಪ್ಪ ಅವ್ರು ತಿಳ್ಕೊಳಕ ನನಗೆ ಸುಖ ಆತ.
ಬರ್ತೀನಿ ನಡಿಯೋ ರಾಜ, ಗಟ್ಟೈತೆ ನಿನ್ನ ಎದೆಯನ ಬೀಜ. ಹಂಗಾದ್ರ ಮೊದಲು ನನ್ನ ಕೈ ಹಿಡಿದು ನನಗೊಂದು ಕೊಡು ಬಾರ ಒಂದು ಪೋಸ.
ನಾನು ಎಲ್ಲಿ ಗಟ್ಟಿ ಕೇಳ್ತೀಯ? ನೂರು ಮಂದಿ ಬಂದು ಎಲ್ಲಿ ಒತ್ತರು ಚಪ್ಪಲ್ಲ ನಮಗ ನಾ ಇದೇ ಮಾಡ್ಕೊತೀವಿ ಮನೆ ನೀತಿನ.
ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನೋ, ನಮ್ಮ ನಾಟಕ ಹುಡುಗ ಕಾಲಾಗೊಂದ ದಾರ ಕಟ್ಟ್ಯಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕಾಲಾಗೊಂದ ದಾರ ಕಟ್ಟ್ಯಾನೋ, ನಮ್ಮ ಅತ್ತಿ ಮಗ ಕಾಲಾಗೊಂದ ದಾರ ಕಟ್ಟ್ಯಾನೋ. ಅಲ್ಲ ದೋಸ್ತ, ಮಣ್ಣಿಲಿಂದ ನೋಡಕತ್ತೀವಿ, ಇನ್ನೊಂದು ಎಬಸಲ್ಲ, ನೀನೊಂದು ಆಗೋದಿಲ್ಲನ? ಮತ್ತ ಎಬಸು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಗತಿ, ಹೋಗಿ ಹಿಡಿದು ನಾ ಬರುವಾಗ ಹಣ ಬದುಕಿದಿ ನಿಂತ ಕಿಡಿಕ್ಯಾಗ.
ಬರ್ರಿ ಬರ್ರಿ ಬರ್ರಿ, ಮನಿತನ ಸಜ್ಜನ ಬಂದವ ತಂಪ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಗತಿ. ಓಡಿ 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 ಹಿಡಿದು ನಾ ಬರುವಾಗ ಹಣ ಬದುಕಿದೆ ನಿಂತ ಕಿಡಿಕ್ಯಾಗ. ಓಡಿ ಹಿಡಿದು ನಾ ಬರುವಾಗ ಹಣ ಬದುಕಿದೆ ನಿಂತ. ಮನಸ್ಸಾತ ನಿನ್ನ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಗತಿ.
ಫೋಟೋ ತೆಗೆಸ್ಕೊಳತ್ತೀವಿ, ಬೇರೆ ಏನು ಮಾಡಕತ್ತಿಲ್ಲ.
ಏನು ಹೊಡೆದ್ರಿ ಸಂತ್ಯಾಗ ಡೋಪಿ ಕೆತ್ತಂಗ ನಾವನ ಮಗಳಿಗೆ ಹುಡುಕಾಡ್ಕಂತ ಹೋಗಿ ನೀ ಮುದುಕಿ ಮ್ಯಾಗ ಬಿದ್ದಿನ್ರಿ, ಗತಿ ಕೆತ್ತದ್ರಿ ಇವ್ ನಾವನ. ಸಾಕಾಗೋತ್ರಿ ನನ್ನ ಮಗಳ ಕಾಲಾಗ. ನನ್ನ ಮಗಳು ಯಾವ ಸಂತ್ಯಾಗ ಅದಾಳನ್ರಿ, ಒಂದ್ ವಾರ ಐತ್ ಹೋಗ್ಯಾಳ, ಹುಡುಕ್ಯಾಡಿ ಹುಡುಕ್ಯಾಡಿ ಬಾಯನ್ ದೊಡ್ಡ ಬಿದ್ದದ್ರಿ ನಂದು. ಏನ ಮಾಡೋದ್ರಿ? ಏನವ ಮಗಳ ರಾಣಿ, ಹೋಗೈತೆನವ ನಿನ್ನ ಮ್ಯಾಗಿನ ಬ್ಯಾನಿ? ಅಲ್ಲ, ತಟ್ನೆ ಸಂತಿ ಮಾಡ್ಕೊಂಡು ಮನಿಗೆ ಬಾ ಅಂತ ಕಳಿಸಿದ್ರ ನಿನ್ನ ಕಾಲಾಗ ನಾ ಹೊಡ್ಸ್ಕೊಂಡಲ್ಲಿ ಈ ಕಡಬಾಕಿ ನನ್ನ ಮಗನು ಕೂಡ ನಿಂತೀಯಾ?
ಅಯ್ಯಯ್ಯಪ್ಪ, ಈಗ ಬಂದೇನ?
ನಾವು ಈಗ ಬಂದೀವಿ, ನೀ ಯಾವಾಗ ಬಂದಿದೀಯ?
ಏನು ಮಾಡಿಲ್ಲಪ್ಪ, ಸುಮ್ಮ ನನ್ನ ಪಾಡಿಗೆ ನಾ ಹಾದ್ಯಾಗ ನಡ್ಕೊಂಡು ಹೊಂಟಿದ್ನ್ಯಾ.
ಈ ಮಗ ಬಂದ್ರೆ ನಿನ್ನ ಡಿಕ್ಕಿ ಹೊಡೆದ್ನೇನು?
ಓ ನಾಲ್ಕು ದಿಕ್ಕಿ ಹೊಳ್ಳಿ ಓ ಮಾರ, ನಿಮ್ಮ ಮಗಳಿಗೆ ನಾಲ್ಕು ದಿಕ್ಕಿ ಹೊಳ್ಳಿ ಕೇಳ ನಾಲ್ಕು ಮಂದಿ ಆಕೆ ಅಲ್ಲೇ ನಿಂತಾಳ, ಇಲ್ಲೇ ನಿಂತೀನಿ.
ಕೇಳ ಕೇಳಪ್ಪ ಅವ್ರನ್ನ, ಕೇಳ ಅವ್ರು ಏನಂತ ಕೇಳು.
ನೀನ್ ಅವನ ಅಜ್ಜ ಅಂದ್ರ ಹಾಕ್ತೀನಿ ನಿನ್ನ ಮಗನ ಗಜ್ಜ, ನಿನಗ್ ಓದಿತೀನಿ ಈಗ ಬಂದು ಸಜ್ಜ. ಏನ್ ತಿಳಿದಿಲ್ಲ ಏನ ಅಂದ್ರ
ಯಪ್ಪ ಗುಮಸ್ತ್ರ, ನಿಮ್ ಸಾಲಿ ಎಟ್ಟು ಮುಗ್ದ ಅಂತೀರಿ, ಎಟ್ಟು ಜ್ಞಾನ ಐತ್ರಿ ನಿಮ್ಗ?
ನಾನು ಸಾಲಿ ಏನ ಕೇಳ್ತೀವ ತಮ್ಮ, ಒಂದ್ರ ಬರ್ಕೊಂಡ್ ದೊಡ್ಡ ಹಳ್ಯಾಗ ಒಂದರ್ನಾಗ ಒಂದನೇತಿ ಮುಗಿಸಿ, ಎಡಕಾಲ್ದಾಗ ಎರಡನೇತಿ ಮುಗಿಸಿ, ಮುತ್ತಲಿಗ್ಯಾಗ ಮೂರನೇತಿ ಮುಗಿಸಿ, ನಾಗಸಂಪಿಗ್ಯಾಗ ನಾಲ್ಕನೇತಿ ಮುಗಿಸಿ, ಐಹೊಳ್ಯಾಗ ಐದನೇತಿ ಮುಗಿಸಿ, ಅರಬಾವಾಗ ಆರನೇತಿ ಮುಗಿಸಿ, ಕಂಟ್ರಿ ಮಾರೋ ಸಂಘ ಮಾಡಿ ಏಟು ತಿಂದು ಈ ಚಂದ್ರಗೌಡ್ರ ಮನಿ ಪಿ ಎ ಆಗಿ ಅವ್ರ ಮನಿ ಕಾರ್ಬಾರ ನಾನ ಮಾಡಕತ್ತೀನಿ ತಮ್ಮ, ನಾನಾ ಮಾಡಾಕತ್ತೀನಿ.
ಎಟ್ಟು ಮುಗ್ದ್ರಿ ನಿಮ್ ಸಾಲಿ? ನಿಮ್ ಸಾಲಿ ಹೊಡ್ತಕ್ ನನ್ ಚೊಣ್ಣಿ ಲಾಡಿ ಸಣ್ಣ ನೋಡಿ.
ಕಟ್ ಕಟ್ಕೋ ಹೊತ್ತಿಗೆ
ಅಲ್ರಿ, ಇಟ್ಟು ಸಾಲಿ ಕಲ್ತೀರಿ ಅಂತೀನ್ರಿ, ಮತ್ತ ಬರೇ ಕಾರ್ಕೊಂಡ್ ಕೆಲ್ಸ ಮಾಡ್ತೀರಿ, ಮತ್ ನೀವ್ ಅಂದ್ರ ಫೇಲ್ ಇದ್ರಿ ಏನ್ರಿ?
ನಾನು ಬಡದು ಅವನ, ನಾನು ಬಡದಾಡೋ ಮೊಳಕಾಲಲ್ಲಿ ಕೆಲಸ ಕೊಡ್ಲಿಲ್ಲ ಅವನ.
ಸುಮ್ಮ ನಿಮ್ ಕೈಯಾಗ ಒಂದ್ ನಾಲ್ಕೈದು ಹಳ್ಳಿ ಅಗರ್ ಕೇಡ್ ಗೊಬ್ಬಾಡ್ ಮಣೂರ ಇತ್ತು ಅಂದ್ರೆ ಎಟ್ಟು ಮೆರಿತಿದ್ರಿ ಅಂತೀನ್ರಿ.
ಮೆರದಲ್ಲ ನಾವನ ನಿಮ್ಮಂತವ್ರಿಗೆ ಕುಡ್ಯಾಕ ಮುಕ್ಕಲ್ಲ, ತೊಳ್ಕೊಳಕ್ ಮುಖ ನೀರ್ ಸುದ್ದಿ ಸಿಗ್ತಿದ್ದಿಲ್ಲ ಮಗನ ಒಯ್ದು. ಮಗಳ ನಡಿಯವ್ವ, ಟೈಮ್ ಆಗೈತಿ, ನಾವು ಹೋಗ್ಬೇಕು.
ಹಾ ಯಪ್ಪ,
ಎಲ್ಲಿ ನಿನ್ನ ಚೀಲ?
ಇಲ್ಲೇ ಐತಲ್ಲಪ್ಪ ನನ್ನ ಚೀಲ.
ಅದ್ಯಾಕ ತಿಂದೈತಿ ಮಣ್ಣ?
ಇಲ್ಲ, ಈಗ ಬರ್ಬೇಕಾದ್ರೆ ಸ್ವಲ್ಪ ಕಾಲ್ ಜಾರಿ ಹೊಡಿ ಬಿದ್ಯಾ, ಅದಕ್ಕೆ
ಅದಕ್ ಬಿದ್ದರಿ ಮಗನ ಕಣ್ಣ. ಮೊದಲು ಬಿಡೋಲೇ ಒಂದ್ ರನ್ನ.
ಏ ನಾವೇನ್ ಮಾಡಿದೇವ್ರಿ? ನಾನ್ ಕುಡಿದೇವ ಹಾಡಿದೇವ ಏನೋ ಏನ್ ಮಾತಾಡ್ತಿ?
ನೀನ್ ನಾವು ಕಡ್ನೀರ್ ಬಿಟ್ಟ ನೋಡು, ಕುಣಿದಿಲ್ಲ ತೇಟಿ ಯಾಗ
ಅಲ್ಲಿ ಹೋದ ಬಲಾಕ್ರಿ ಬಿಟ್ಟ ಕಟ್ಟಿದ್ರೆ ಈಗ ಬಿಟ್ಟ ಮಗನ.
ಇರಲೇಕ. ತಡಿ, ನಾನು ಒಂದು ಫೋನ್ ಬರತ್ತೆ ಅರ್ಜೆಂಟ್. ಹಲೋ ಗೌಡ್ರ, ಇಲ್ಲೇ ಇದೀನ್ರಿ, ಎಮ್ಮಿ ಕರ ಕಳ್ದಿತ್ರಿ, ಹುಡುಕ್ಯಾಡಕ್ ಬಂದೀನ್ರಿ, ಒಂದ್ ವಾರ ಐತ್ರಿ. ಹ್ಞೂ ರೀ, ಹ್ಞೂ ರೀ, ಹದಿನೆಂಟು ವರ್ಷದಿಂದ ಆದ್ರಿ ಗೌಡ್ರ. ಹ್ಞೂ, ಇಲ್ಲೇ ಮಗಲ ನಿಂತದ್ರಿ. ಹ್ಞೂ ರೀ, ಆಯ್ತು ಆಯ್ತು, ಬಂದ್ರಿ ಗೌಡ್ರ. ಹ್ಞೂ ರೀ, ಹ್ಞೂ ರೀ, ಅಲ್ಲೇ ಕೊಟ್ಟು ಬಂದೀನ್ರಿ ಗೌಡ್ರ. ಹ್ಞೂ, ಕೆಲಸಕ್ಕೆ ಅಲ್ಲೇ ಆಡ್ರಿ. ಹಾಂ ರೀ, ಹಾಂ ರೀ, ಆಯ್ತು ಅವ್ರಿ, ಬಂದ್ರಿ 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 ಬಂದ್ರಿ. ನಡಿಯವ ಮಗಳ, ಗೌಡ್ರ ಮನೆ ಫೋನ್ ಬಂತು ನನ್ಗ, ನಾ ಹೋಗ್ತೀನಿ.
ಪಪ್ಪ ನೀ ಮುಂದೆ ಮುಂದೆ, ನಾ ಹಿಂದ ಹಿಂದ, ನೀ ಹೋಗ್, ನಾ ಬರ್ತೀನಿ.
ಆಯ್ತು, ಚಲೋ ಅದಲ್ಲ ಪತಂಗ ಬಾಲಂಗೋಚಿ. ಆಯ್ತು ಬಾ, ನಾ ಜಲ್ದಿ ಹೋಗ್ತೀನಿ. ಹಾ ನಡಿಮಾ.
ಏ ಹುಡುಗ, ಇನ್ನೊಂದ್ ಎಬ್ಸು ನನ್ನ.
ಹಾ ಪಡಿ.
ಗಿಲಿ ಗಿಲಿ ಕೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ನಿನ್ನ ರಾಣಿಯಾಗುವ. ಏ ರಾಣಿ ಹೇ ರಾಣಿ, ನನ್ನ ಬಾಗಿ ಹೋಗೀಗ ಆಡುವ ಆಡುವ ಆಡುವ.